ಒಂದು ಬಿಸಿಲಿನ ಮಧ್ಯಾಹ್ನ. ಒಂದು ಸುಂದರವಾದ ಕಾಡಿನ ಮಧ್ಯದಲ್ಲಿ ದೊಡ್ಡ ಮರವಿದೆ. ಮರದ ಕೊಂಬೆಯ ಮೇಲೆ ಕಾಕ ಕುಳಿತಿದೆ. ಕೆಳಗೆ ಮರದ ಬುಡದಲ್ಲಿ ಚುಂಚು ತನ್ನ ಬಿಲದ ಹೊರಗೆ ಕುಳಿತು ಏನೋ ತಿನ್ನುತ್ತಿದೆ. ಕಾಕ ಎಂದರೆ ಕಾಗೆ, ಅದು ಬುದ್ಧಿವಂತ ತಾಳ್ಮೆಯುಳ್ಳ ಪಕ್ಷಿ. ಚುಂಚು ಎಂದರೆ ಇಲಿ, ಜಿಪುಣ, ಸ್ವಾರ್ಥಿ. ಕಾಕ ಕೇಳುತ್ತೆ ಚುಂಚುಗೆ, ಏನ್ ತಿಂತಿದ್ದೀಯಾ? ನನಗೂ ಸ್ವಲ್ಪ ಕೊಡು. ಚುಂಚು ತನ್ನ ಆಹಾರವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಕಾಗೆಯ ಕಡೆಗೆ ನೋಡದೆ, ಇದು ನನ್ನದು, ನಿನಗೆ ಕೊಡುವುದಿಲ್ಲ. ಕಾಕ ನಿಧಾನವಾಗಿ ಮರದಿಂದ ಕೆಳಗೆ ಹಾರಿ ಚುಂಚುವಿನ ಹತ್ತಿರ ಬರುತ್ತದೆ. ಚುಂಚು ತನ್ನ ಆಹಾರವನ್ನು ಇನ್ನಷ್ಟು ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತದೆ. ಕಾಕ ಮತ್ತೆ ಚುಂಚುನ ಕೇಳುತ್ತೆ, ನೀನು ಏನ್ ತಿಂತಿದೀಯಾ ಎಂದು ನನಗೆ ಕುತೂಹಲವಿದೆ. ಹಂಚಿಕೊಳ್ಳುವುದರಿಂದ ಏನೂ ಆಗುವುದಿಲ್ಲ. ಚುಂಚು ಕೋಪಗೊಂಡಿರುವ ಹಾಗಿದೆ. ಇಲ್ಲ ಇಲ್ಲ, ಇದು ಬರೀ ನನ್ನದು, ನೀನು ನಿನ್ನ ದಾರಿ ನೋಡಿಕೋ. ಕಾಕ ಒಂದು ಕ್ಷಣ ಯೋಚಿಸುತ್ತದೆ. ನಂತರ ಅದು ಒಂದು ಉಪಾಯ ಮಾಡುತ್ತದೆ. ಅದು ಚುಂಚುವಿನಿಂದ ಸ್ವಲ್ಪ ದೂರ ಹೋಗಿ ಮರದ ಬೇರಿನ ಹತ್ತಿರ ನಿಲ್ಲುತ್ತದೆ. ಕಾಕ ಮತ್ತೆ ಚುಂಚುವನ್ನ ಬೇಡಿಕೊಳ್ಳುತ್ತದೆ, ನಿನಗೆ ಗೊತ್ತಾ, ನಾನು ನಿನ್ನಷ್ಟು ಅದೃಷ್ಟಶಾಲಿ ಅಲ್ಲ. ನನಗೆ ತುಂಬಾ ಹಸಿವಾಗಿದೆ, ಆದರೆ ನನಗೆ ಆಹಾರ ಸಿಗುತ್ತಿಲ್ಲ. ಚುಂಚು ಅನುಮಾನದಿಂದ ನೋಡುತ್ತಾ, ಹಾಗಾದರೆ ನಾನು ಏನು ಮಾಡಲಿ? ಕಾಕ ನಿಧಾನವಾಗಿ ಚುಂಚುವಿನ ಹತ್ತಿರ ಬಂದು ಮರದ ಬುಡದಲ್ಲಿರುವ ಒಂದು ದೊಡ್ಡ ಕಲ್ಲಿನ ಕಡೆ ಅನುಮಾನದಿಂದ ದೃಷ್ಟಿ ಹರಿಸುತ್ತದೆ. ಕಾಕ ಚುಂಚುಗೇಳುತ್ತೆ, ನೋಡು ಚುಂಚು, ಆ ಕಲ್ಲಿನ ಕೆಳಗೆ ಏನೋ ಹೊಳೆಯುತ್ತಿದೆ. ಬಹುಶಃ ಅದು ನಮಗೆ ಉಪಯುಕ್ತವಾದ ಏನಾದರೂ ಆಗಿರಬಹುದು. ಚುಂಚು ಹೇಳುತ್ತೆ, ಓಹೋ, ಏನೋ ಇದೆ. ಅದನ್ನು ತೆಗೆಯುವುದು ಹೇಗೆ? ಅದು ತುಂಬಾ ಭಾರವಾಗಿದೆ. ಕಾಕ ತನ್ನ ಕೊಕ್ಕಿನಿಂದ ಕಲ್ಲಿನ ಸುತ್ತಲಿನ ಮಣ್ಣನ್ನು ಕೊರೆಯಲು ಶುರು ಮಾಡುತ್ತದೆ. ಚುಂಚು ಕಾಕವನ್ನು ಕುತೂಹಲದಿಂದ ನೋಡುತ್ತಿದೆ. ಕಾಕ ಚುಂಚುಗೆ ಹೇಳುತ್ತೆ, ನೋಡು ಚುಂಚು, ನಾನು ಏನೋ ಕಂಡು ಹಿಡಿದೆ. ಇದು ಬಹಳ ಸುಂದರವಾಗಿದೆ ಅಲ್ಲವೇ? ಇದು ಮಣಿಯ ರೀತಿ ಇದೆ.
ಚುಂಚು ಕಣ್ಣರಳಿಸಿ ಆಶ್ಚರ್ಯದಿಂದ ನೋಡುತ್ತಿದೆ. ವಾಹ್, ಇದು ನಿಜವಾಗಿಯೂ ಹೊಳೆಯುತ್ತಿದೆ. ಆದರೆ ಇದು ಏನು? ಕಾಕ ಆ ಮಣಿಯನ್ನು ತನ್ನ ಕೊಕ್ಕಿನಲ್ಲಿ ಹಿಡಿದುಕೊಂಡು ಚುಂಚುವಿಗೆ ತೋರಿಸುತ್ತದೆ. ಚುಂಚು ರೊಟ್ಟಿಯನ್ನು ಬದಿಗಿಟ್ಟು ಆ ಮಣಿಯನ್ನು ಇನ್ನಷ್ಟು ಹತ್ತಿರದಿಂದ ನೋಡಲು ಪ್ರಯತ್ನಿಸುತ್ತಿದೆ. ಕಾಕ ಚುಂಚುಗೇಳುತ್ತೆ, ಇದು ಒಂದು ಮಣಿ ಚುಂಚು, ಇದನ್ನ ಮಾರಿದರೆ ತುಂಬಾ ಹಣ ಸಿಗುತ್ತದೆ. ಇದನ್ನ ನಮ್ಮ ಕಾಡಿನ ಪಕ್ಕ ಇರುವ ಬಡಜನಗಳಿಗೆ ಕೊಡೋಣ. ಚುಂಚು ಆತುರದಿಂದ, ಹೌದು ಹೌದು, ಹಾಗೆ ಮಾಡೋಣ. ಹಾಗಾದರೆ ನಮಗೆ ಇನ್ನಷ್ಟು ಮಣಿಗಳು ಸಿಗಬಹುದು. ಆ ಕಲ್ಲಿನ ಕೆಳಗೆ ಇನ್ನೂ ಬ ಇರಬಹುದು, ನೋಡೋಣ. ಚುಂಚು ತಕ್ಷಣವೇ ಉತ್ಸಾಹದಿಂದ ಕಲ್ಲಿನ ಕಡೆಗೆ ಓಡಿ ಹೋಗುತ್ತದೆ. ಕಾಕ ನಗುತ್ತಾ ಚುಂಚು ಕಲ್ಲನ್ನು ತಳ್ಳಲು ಪ್ರಯತ್ನಿಸುವುದನ್ನು ನೋಡುತ್ತದೆ. ಚುಂಚುವಿಗೆ ಕಲ್ಲನ್ನು ಅಲುಗಾಡಿಸಲು ಸಾಧ್ಯವಾಗುತ್ತಿಲ್ಲ. ಚುಂಚು ಕಲ್ಲನ್ನು ತಳ್ಳಲು ಪ್ರಯತ್ನಿಸುತ್ತಾ ದಣಿದು, ಹ್ಞೂ, ಇದು ತುಂಬ ಭಾರವಾಗಿದೆ, ನನ್ನಿಂದ ಆಗುತ್ತಿಲ್ಲ. ಕಾಕ ಚುಂಚುಗೇಳುತ್ತೆ, ನಾನು ಹೇಳಿದ್ನಲ್ಲ ಚುಂಚು, ಕೆಲವೊಂದು ಕೆಲಸಗಳನ್ನು ಒಟ್ಟಾಗಿ ಮಾಡಿದರೆ ಸುಲಭ. ಕಾಕ ಹಾರಿ ಬಂದು ಚುಂಚುವಿಗೆ ಸಹಾಯ ಮಾಡುತ್ತದೆ. ಕಾಕ ತನ್ನ ಕೊಕ್ಕಿನಿಂದ ಕಲ್ಲಿನ ಒಂದು ಭಾಗವನ್ನು ಎತ್ತಲು ಪ್ರಯತ್ನಿಸಿದರೆ ಚುಂಚು ಮತ್ತೊಂದು ಕಡೆಯಿಂದ ತಳ್ಳಲು ಪ್ರಯತ್ನಿಸುತ್ತದೆ. ಇಬ್ಬರೂ ಸೇರಿ ಕಲ್ಲನ್ನು ಸ್ವಲ್ಪ ಅಲುಗಾಡಿಸುತ್ತಾರೆ. ಚುಂಚು ಕಲ್ಲನ್ನು ಸರಿಸಿದ ನಂತರ ಉಸಿರಾಡುತ್ತಾ, ನೋಡು ಕಾಕ, ನಾವು ಅದನ್ನು ಅಲುಗಾಡಿಸಿದೆವು. ಒಟ್ಟಾಗಿ ಕೆಲಸ ಮಾಡಿದರೆ ಏನೂ ಅಸಾಧ್ಯವಲ್ಲ. ಕಾಕ ಚುಂಚುಗೇಳುತ್ತೆ, ಖಂಡಿತ ಚುಂಚು, ಈಗ ನಾವು ಅದರ ಕೆಳಗೆ ಏನಿದೆ ಎಂದು ನೋಡೋಣ. ಕಾಕ ಮತ್ತು ಚುಂಚು ಇಬ್ಬರೂ ಸೇರಿ ಕಲ್ಲನ್ನು ಸಂಪೂರ್ಣವಾಗಿ ಪಕ್ಕಕ್ಕೆ ಸರಿಸುತ್ತಾರೆ. ಕಲ್ಲಿನ ಕೆಳಗೆ ಇನ್ನಷ್ಟು ಹೊಳೆಯುವ ಮಣಿಗಳು ಮತ್ತು ಕೆಲವು ಧಾನ್ಯಗಳು ಕಾಣಿಸುತ್ತವೆ. ಇಬ್ಬರೂ ಸಂತೋಷದಿಂದ ನೋಡುತ್ತಾರೆ. ಚುಂಚು ಸಂತೋಷದಿಂದ ಕುಣಿಯುತ್ತಾ, ಯಾಹೂ ಯಾಹೂ, ಎಷ್ಟೊಂದು ಮಣಿಗಳು, ಎಷ್ಟೊಂದು ಧಾನ್ಯಗಳು, ಈಗ ನಾವು ಶ್ರೀಮಂತರು, ಯಾಹೂ ಯಾಹೂ. ಕಾಕ ಹೇಳುತ್ತೆ, ಹೌದು ಚುಂಚು, ಆದರೆ ಇದಕ್ಕಿಂತ ದೊಡ್ಡ ಸಂಪತ್ತು ಎಂದರೆ ನಮ್ಮ ಸ್ನೇಹ ಮತ್ತು ನಾವು ಒಟ್ಟಾಗಿ ಕೆಲಸ ಮಾಡಿದ ಶಕ್ತಿ. ಕಾಕ ಮತ್ತು ಚುಂಚು ಇಬ್ಬರೂ ಮಣಿಗಳು ಮತ್ತು ಧಾನ್ಯಗಳನ್ನು ನೋಡಿ ಆನಂದ ಪಡುತ್ತಾರೆ.
ಕಾಕ ಹೇಳುತ್ತೆ, ಚುಂಚು, ಈ ಮಣಿಗಳು ನಮಗೆ ಮಾತ್ರವಲ್ಲ, ಇವುಗಳನ್ನು ಕಾಡಿನ ಆಚೆಗಿರುವ ಹಳ್ಳಿಯ ಬಡವರಿಗೆ ಹಂಚಿದರೆ ಅವರ ಬದುಕು ಹಸನಾಗುತ್ತದೆ. ಚುಂಚು ಗಂಭೀರವಾಗಿ ಯೋಚಿಸುತ್ತಾ, ನೀನು ಹೇಳುವುದು ಸರಿ ಕಾಕ, ನಾವು ನಮ್ಮ ಸಂಪತ್ತನ್ನು ಹಂಚಿಕೊಳ್ಳಬೇಕು. ಕಾಕ ಚುಂಚುಗೇಳುತ್ತೆ, ಚುಂಚು, ಈ ಮಣಿಗಳು ಮತ್ತು ಧಾನ್ಯಗಳು ತುಂಬಾ ಇವೆ. ಇವುಗಳನ್ನು ನಾವೇ ಹೊತ್ತುಕೊಂಡು ಹೋಗುವುದಕ್ಕೆ ಕಷ್ಟ. ಒಂದು ಕೆಲಸ ಮಾಡೋಣ, ನಾವು ಹಳ್ಳಿಗೆ ಹೋಗಿ ಜನರನ್ನು ಇಲ್ಲಿಗೆ ಕರೆದುಕೊಂಡು ಬರೋಣ. ಚುಂಚು ಸಂತೋಷದಿಂದ ಕುಣಿಯುತ್ತಾ, ಅದ್ಭುತ ಉಪಾಯ ಕಾಕ, ಹಾಗಾದರೆ ಬೇಗ ಹೋಗೋಣ. ಕಾಕ ಮತ್ತು ಚುಂಚು ಮಣಿಗಳು ಮತ್ತು ಧಾನ್ಯಗಳನ್ನು ಅಲ್ಲೇ ಬಿಟ್ಟು ಹಳ್ಳಿಯತ್ತ ಸಾಗುತ್ತಾರೆ. ದೂರದಲ್ಲಿ ಹಳೆಯ ಕಾಲದ ಗುಡಿಸಲು ಮನೆಗಳು ಮತ್ತು ಮಣ್ಣಿನ ರಸ್ತೆ ಕಾಣಿಸುತ್ತದೆ. ಕಾಕ ಹಳ್ಳಿಯ ಜನಗಳನ್ನು ಉದ್ದೇಶಿಸಿ ಮಾತನಾಡುತ್ತೆ, ಗ್ರಾಮದ ಹಿರಿಯರೇ, ನಾವು ನಿಮ್ಮ ಊರಿನ ಬಡವರಿಗೆ ಸಹಾಯ ಮಾಡಲು ಬಂದಿದ್ದೇವೆ. ನಮ್ಮ ಕಾಡಿನಲ್ಲಿ ಸಿಕ್ಕಿದ ಸಂಪತ್ತನ್ನು ಹಂಚಿಕೊಳ್ಳಲು ಬಯಸುತ್ತೇವೆ. ದಯವಿಟ್ಟು ನಿಮ್ಮ ಜನರನ್ನು ನಮ್ಮೊಂದಿಗೆ ಕರೆತನ್ನಿ. ಆ ಊರಿನ ಹಿರಿಯರೊಬ್ಬರು ಆಶ್ಚರ್ಯದಿಂದ, ಪ್ರಾಣಿಗಳು ನಮ್ಮ ಬಗ್ಗೆ ಇಷ್ಟೊಂದು ಕಾಳಜಿ ವಹಿಸುತ್ತವೆಯೇ? ಇದು ನಂಬಲಾಗದ ಸಂಗತಿ. ಬನ್ನಿ ಮಕ್ಕಳೇ, ಈ ಪಕ್ಷಿ ಮತ್ತು ಇಲಿಯ ಮಾತು ಕೇಳೋಣ. ಕಾಕ ಮತ್ತು ಚುಂಚು ಹಳ್ಳಿಯ ಜನರನ್ನು ತಮ್ಮ ಹಿಂದೆ ಕರೆದುಕೊಂಡು ಕಾಡಿನೊಳಗೆ ಮಣಿಗಳು ಮತ್ತು ಧಾನ್ಯಗಳ ರಾಶಿ ಇರುವ ಸ್ಥಳಕ್ಕೆ ಬರುತ್ತಾರೆ. ಇದನ್ನು ನೋಡಿ ಅವರ ಮುಖದಲ್ಲಿ ಆಶ್ಚರ್ಯ ಮತ್ತು ಸಂತೋಷ ಉಂಟಾಗುತ್ತದೆ. ಕೆಲವರು ತಮ್ಮ ಕಣ್ಣುಗಳನ್ನು ನಂಬಲಾಗದೆ ನೋಡುತ್ತಿದ್ದಾರೆ. ಮಕ್ಕಳು ಸಂತೋಷದಿಂದ ಕುಣಿಯುತ್ತಿದ್ದಾರೆ. ಆ ಹಿರಿಯರು ಮಣಿಗಳು ಮತ್ತು ಧಾನ್ಯಗಳ ರಾಶಿಯನ್ನು ನೋಡಿ ಆಶ್ಚರ್ಯದಿಂದ, ಓಹ್, ಇದು ನಿಜವೇ? ಇಷ್ಟೊಂದು ಸಂಪತ್ತು! ನಾವು ಇದನ್ನು ಎಂದಿಗೂ ನೋಡಿಲ್ಲ. ಮಗು ಸಂತೋಷದಿಂದ ಕುಣಿಯುತ್ತಾ, ಅಮ್ಮ, ಅಮ್ಮ, ನೋಡು, ಹೊಳೆಯುವ ಕಲ್ಲುಗಳು ನಮಗೆ ಆಟವಾಡಲು ಸಿಗುತ್ತವೆಯೇ? ಕಾಕ ಜನರ ಕಡೆ ನೋಡಿ, ಈ ಸಂಪತ್ತು ನಿಮ್ಮೆಲ್ಲರಿಗೂ ಸೇರಿದ್ದು. ಇದನ್ನು ನಿಮ್ಮ ಕಷ್ಟಗಳನ್ನು ನೀಗಿಸಲು ಬಳಸಿಕೊಳ್ಳಿ. ಆದರೆ ನೆನಪಿಡಿ, ಒಗ್ಗಟ್ಟಿನಿಂದ ಕೆಲಸ ಮಾಡಿದರೆ ಯಾವ ಅಡೆತಡೆಯೂ ದೊಡ್ಡದಲ್ಲ. ಚುಂಚು, ಹೌದು ಹೌದು. ಹಳ್ಳಿಯ ಜನರು ಆ ಮಣಿಗಳು ಮತ್ತು ಧಾನ್ಯಗಳನ್ನು ಸಂತೋಷದಿಂದ ಹಂಚಿಕೊಳ್ಳುತ್ತಾರೆ. ಅವರ ಮುಖದಲ್ಲಿ ಕೃತಜ್ಞತೆ ಮತ್ತು ಹೊಸ ಭರವಸೆಯ ಭಾವ ಇರುತ್ತದೆ. ಕಾಕ ಮತ್ತು ಚುಂಚು ತೃಪ್ತಿಯಿಂದ ಅವರನ್ನು ನೋಡುತ್ತಾರೆ. ಆ ಹಿರಿಯರು ಕಾಗೆ ಮತ್ತು ಇಲಿಯ ಕಡೆ ನೋಡಿ ಕೈಮುಗಿದು, ನಿಮ್ಮ ದಯೆಗೆ ನಾವು ಸದಾ ಋಣಿಯಾಗಿರುತ್ತೇವೆ. ನಿಮ್ಮಿಂದ ನಾವು ಕೇವಲ ಸಂಪತ್ತನ್ನು ಪಡೆದಿಲ್ಲ, ನಿಸ್ವಾರ್ಥ ಸೇವೆ ಮತ್ತು ಒಗ್ಗಟ್ಟಿನ ಪಾಠವನ್ನೂ ಕಲಿತಿದ್ದೇವೆ.
ಕಾಕ ಚುಂಚುವಿನ ಕಡೆ ನೋಡಿ ನಗುತ್ತಾ ಹೇಳುತ್ತದೆ, ನಮ್ಮ ಕೆಲಸ ಮುಗಿದಿದೆ ಚುಂಚು, ಇನ್ನು ನಾವು ಹೋಗೋಣ. ಚುಂಚು ಸಂತೋಷದಿಂದ ತಲೆಯಾಡಿಸುತ್ತಾ, ಹೌದು ಕಾಕ, ಈಗ ನನಗೂ ಬುದ್ಧಿ ಬಂದಿದೆ. ಹಂಚಿಕೊಂಡು ತಿಂದರೆ ಸಿಗುವ ಸಂತೋಷ ಏನು ಎಂದು ಈಗ ಅರ್ಥವಾಗಿದೆ. ಹಳ್ಳಿಯ ಜನರು ಕೃತಜ್ಞತೆಯಿಂದ ಕಾಗೆ ಮತ್ತು ಇಲಿಗೆ ವಿದಾಯ ಹೇಳುತ್ತಾರೆ. ಕಾಕ ಮತ್ತು ಚುಂಚು ನಿಧಾನವಾಗಿ ಕಾಡಿನೊಳಗೆ ಹಿಂದಿರುಗುತ್ತಾರೆ. ಈ ಕಥೆಯ ನೀತಿಪಾಠ. ಈ ಬುದ್ಧಿವಂತ ಕಾಗೆ ಮತ್ತು ಜಿಪುಣ ಇಲಿ ಕಥೆಯು ನಮಗೆ ಎರಡು ಮುಖ್ಯ ಪಾಠಗಳನ್ನು ಕಲಿಸುತ್ತದೆ. ಒಂದು, ಒಗ್ಗಟ್ಟಿನಲ್ಲಿ ಬಲವಿದೆ. ಕಾಕ ಮತ್ತು ಚುಂಚು ಒಟ್ಟಾಗಿ ಕೆಲಸ ಮಾಡಿದಾಗ ಮಾತ್ರ ಭಾರವಾದ ಕಲ್ಲನ್ನು ಸರಿಸಲು ಸಾಧ್ಯವಾಯಿತು. ಅದೇ ರೀತಿ ಯಾವುದೇ ದೊಡ್ಡ ಕೆಲಸವನ್ನು ಒಬ್ಬರೇ ಮಾಡುವುದಕ್ಕಿಂತ ಎಲ್ಲರೂ ಸೇರಿ ಒಗ್ಗಟ್ಟಿನಿಂದ ಮಾಡಿದರೆ ಸುಲಭವಾಗಿ ಯಶಸ್ಸು ಸಾಧಿಸಬಹುದು. ಎರಡು, ಹಂಚಿಕೊಂಡರೆ ಸಿಗುವ ಸಂತೋಷ. ಆರಂಭದಲ್ಲಿ ಚುಂಚು ತನ್ನ ಆಹಾರವನ್ನು ಹಂಚಿಕೊಳ್ಳಲು ಇಷ್ಟಪಡಲಿಲ್ಲ. ಆದರೆ ಕೊನೆಯಲ್ಲಿ ಅದು ತನ್ನ ಸಂಪತ್ತನ್ನು ಇತರರೊಂದಿಗೆ ಹಂಚಿಕೊಂಡಾಗ ಸಿಕ್ಕಿದ ಸಂತೋಷ ಮತ್ತು ನೆಮ್ಮದಿ ಕೇವಲ ತನ್ನದನ್ನೇ ಇಟ್ಟುಕೊಂಡಿದ್ದಾಗ ಸಿಗಲಿಲ್ಲ. ನಿಸ್ವಾರ್ಥ ಸೇವೆ ಮತ್ತು ಧಾರಾಳತನವು ನಿಜವಾದ ಸಂತೋಷವನ್ನು ತರುತ್ತದೆ.